ಹಾಯ್ ಎಲ್ರಿಗೂ ನಮಸ್ಕಾರ ಗುರು, welcome back to Cricket Talk Shivu. So ನಮ್ಮ RCB 22ನೇ ತಾರೀಕು KKR match ಐತಿ. ಸೊ ಆ ಮ್ಯಾಚ್ನ ನಮ್ಮ RCB ಯಾವನ ಪ್ಲೇಯಿಂಗ್ 11 ಆಡ್ಸತಿ. ಸೊ ಆ ಪ್ಲೇಯಿಂಗ್ 11 ಯಾರು ಇರ್ತಾರ ಈ ವಿಡಿಯೋ ಫಟಾಫಟ್ ತಿಳ್ಕೊಂಡು, ಸೊ ಅದಕ್ಕೆ ವಿಡಿಯೋನ ಕೊನೆವರೆಗೂ ನೋಡ್ರಿ. ಹಂಗೆ ವಿಡಿಯೋಕ್ಕೆ ಒಂದು ಲೈಕ್ ಮಾಡ್ರಿ. ವಿಡಿಯೋಗೆ ಲೈಕ್ ಬಂದು ಹಂಗಾದ್ರೆ ಅದು ಹೇಳ್ರಿಗೆ ಲೈಟ್ ಬಂದು, ಸೊ ಹಂಗಾರ ಕರೆ ನಾ ಹೇಳ್ದ ಪ್ಲೇಯಿಂಗ್ ಆಡಂಗೆ ಕಾಣಿಸ್ತತಿ. ಸೊ ಒಂಥರ ಬೈಫಟ್ ಆಗ್ಬಿಟ್ಟೈತಿ ನಮ್ಮ RCB. ಯಾವಾಗ ಆಕ್ಷನ್ ಪಿಕ್ ಮಾಡ್ತಾ ಈ ಪ್ಲೇಯರ್ಸ್ನ ಒಂಥರ ಬೈಪಟ್ ಆಗ್ಬಿಟ್ಟಂಗಾಗೈತಿ ನಮ್ಮ RCB playing 11 ಸದ್ಯಕ್ಕಂದ್ರು. ಈ ಸಲ ಅಂದ್ರು one of the best auction squad ಅಂತ ನನಗೆ ಅನ್ಸೈತಿ. ನನಗೆ ಅನ್ಸೋದು ಎಲ್ಲರಿಗೆ ಅಂದ್ರೆ ಎಲ್ಲರಿಗೆ ಅನ್ಸೈತಿ. RCB ಸಲ ಚಲೋ ಆಕ್ಷನ್ ಮಾಡೈತೈತಿ. ಸೊ ಇದನ್ನೆಲ್ಲ ಸ್ಕ್ವಾಡ್ ಅನಾಲಿಸಿಸ್ ಮಾಡ್ಕೋತವ್ರ. RCB versus KKR ಒಳಗ ಆಡೋ ಫಸ್ಟ್ ಮ್ಯಾಚ್ನಾಗ ನಮ್ಮ RCB playing 11 ಯಾರ್ಯಾರು ಇರ್ತಾರಂದ್ರ, ಸೊ ಒಂದ್ ಕಡೆ ಇರ್ತಾರ ನಮ್ಮ ಕಿಂಗ್ ಕೊಹ್ಲಿ, ಹಂಗ ಫಿಲ್ ಸಾಲ್ಟ್ ಇರ್ತಾರ. ಸೊ ಇವ್ರ ಓಪನಿಂಗ್ ಅಂತೂ ಜಬರ್ದಸ್ತ್ ಅಂತ ಹೇಳ್ಬೇಕು. ಎದಕ್ಕರೆ ಈ ಕಡೆ ಫಿಲ್ ಸಾಲ್ಟ್ ಬಂದ್ಕೊಳ್ಳಿ ಅಣ್ಣ ಫುಲ್ ಅಗ್ರೆಸಿವ್ ಧಡ ಅಲ್ಲಿ ಬಂದ್ಕೊಳ್ಳಿ ಬೀಸು ಅಂತ ಅಗ್ರೆಸಿವ್ ಬ್ಯಾಟ್ಸ್ಮನ್ ಫಿಲ್ ಸಾಲ್ಟ್ ಕಡೆ, ಫಿಲ್ ಸಾಲ್ಟ್ ಒಂದ್ ಕಡೆ ಆದ್ರೆ, ಈ ಕಡೆ ನಮ್ಮ ಕೊಹ್ಲಿ ಅವರು ಒಂದ್ ಸ್ವಲ್ಪ ಅದು ಸೆಟ್ಲ್ ಆಗುತ್ತಕ್ಕ ಸುಮ್ಮ ಕುಟ್ ಕುಟ್ ಆಡಿ ಮುಂದೆ ಎತ್ಲಾಗತ್ತಾರ ಇವ್ರು ನಮ್ಮ ವಿರಾಟ್ ಕೊಹ್ಲಿ ಅವರು. ಸೊ ಅವ್ರಿಗೆ ಕಾಯ್ಕೊಂಡ್ ಆಡ್ಲಿಕ್ಕೂ ಸ್ವಲ್ಪ ಹೆಲ್ಪ್ ಆಕತಿ ಈ ಕಡೆ ಫಿಲ್ ಸಾಲ್ಟ್ ಇವ್ರ ಕಾರಣ. ಸೊ ಇವ್ರದ್ದು ಅಂದ್ರೆ ಫಿಕ್ಸ್ ಸ್ಲಾಟ್ ಅಂತ ಹೇಳ್ಬೇಕು. ಯಾರು ವಿರಾಟ್ ಕೊಹ್ಲಿ ಅವ್ರ ತಳ ಹಾಕಂಗಿಲ್ಲ, ಫಿಲ್ ಸಾಲ್ಟ್ನ ತಗ್ಸಂಗಿಲ್ಲ. ಸೊ ಇದಂದ್ರ ಫಿಕ್ಸ್ ಸ್ಲಾಟ್ ಅಂತ ಹೇಳ್ಬೇಕು. ಇನ್ನ ಮೂರನೇ ನಂಬರ್ ಅದ್ ಯಾರಪ್ಪ ಅಂದ್ರೆ, ಇಲ್ಲಿ ಒಂದ್ ಸ್ವಲ್ಪ ಡಿಬೇಟ್ ನಡೀಲತ್ತೈತಿ. ಒಬ್ಬೊಬ್ರು ಹೇಳ್ತಾರೋ ಲಿಯಾಮ್ ಲಿವಿಂಗ್ಸ್ಟನ್ ಅವ್ರನ್ನ ಆಡ್ಸ್ಬೇಕು ಹೇಳ್ತಾರೋ. ಆದ್ರೆ ಇಲ್ಲಿ ಮೂರನೇ ನಂಬರ್ ಜಾಗದ ನಾನ್ಸ್ ಮಟ್ಟಿಗೆ ರಜತ್ ಪಟಿದಾರ್ ಅವ್ರು ಬರ್ತಾರೆ. ಅದಕ್ಕ ಮೂರನೇ ನಂಬರ್ ನಮ್ ರಜತ್ ಪಟಿದಾರ್ ಅವ್ರಿಗೆ ಚಲೋ ರನ್ಸ್ ಬಂದಾವ. ಅಂದ್ರೆ ಹೋದ ವರ್ಷ ಆಯ್ತು, ಇವ್ರು IPL ಆಡಿದ ಕೆರಿಯರ್ ಎಲ್ಲ ಮೂರನೇ ನಂಬರ್ ಆಡ್ಯಾರ. ಸೊ ಹೆಚ್ಚ ಹೆಚ್ಚ ಸೊ ಅದಕ್ಕೆ ಇವರು ಮೂರನೇ ನಂಬರ್ ಸ್ಟಾರ್ಟ್ ಚಲೋ ಇರೋ ಕಾರಣ ಮೂರನೇ ನಂಬರ್ ಬರ್ತಾರೆ ನಮ್ಮ ರಜತ್ ಪಟಿದಾರ್ ಅವರು. ಇನ್ನ ನಾಲ್ಕನೇ ನಂಬರ್ ಯಾರು ಬರ್ತಾರೆ ಅಂದ್ರೆ ಅದು ನಮ್ಮ ಲಿಯಾಮ್ ಲಿವಿಂಗ್ಸ್ಟನ್ ಅವ್ರು ಬರ್ತಾರೆ. ಸೊ ಲಿಯಾಮ್ ಲಿವಿಂಗ್ಸ್ಟನ್ ಅವ್ರು ನಾಲ್ಕನೇ ನಂಬರ್ ಎದಕ್ಕೆ ಬರ್ತಾರೆ ಅಂದ್ರೆ, ಇವರು ನಾಲ್ಕನೇ ನಂಬರ್ ಒಳಗ IPL ಮತ್ತು ಇಂಗ್ಲೆಂಡ್ ಟೀಮ್ ಆಡಿದ ಸ್ಟಾರ್ಟ್ಸ್ ಅಂದ್ರೆ ಸ್ಟಾರ್ಟ್ಸ್ ಭಾಳ ಚಲೋ ಅದಾವು. ಸೊ ಮೊನ್ನೆ ಇವ್ರು ಅದಕ್ಕೆ ಪರ್ಫಾರ್ಮೆನ್ಸ್ ಬರ್ಲಿಲ್ಲ ಅಂದ್ರೆ ಇವ್ರನ್ನ ಐದನೇ ನಂಬರ್ ಆರನೇ ನಂಬರ್ ಆಡ್ಸಿದ್ರು. T20 ಐದನೇ ನಂಬರ್ ಆರನೇ ನಂಬರ್ ಆಡ್ಸಿದ್ರು, ODIದಾಗ ಆರನೇ ನಂಬರ್ ಆಡ್ಸಿದ್ರು. ಸೊ ಅದಕ್ಕೆ ಇವ್ರದ್ದು ಪರ್ಫಾರ್ಮೆನ್ಸ್ ಎಲ್ಲಿ ಚಲೋ ಬರ್ತೈತೆ ಅಂದ್ರೆ ನಾಲ್ಕನೇ ನಂಬರ್ ಬರ್ತದೆ. ನಾಲ್ಕನೇ ನಂಬರ್ ಒಳಗ ನಾಲ್ಕನೇ ನಂಬರ್ ಸ್ಲಾಟ್ ಒಳಗ ಲಿಯಾಮ್ ಲಿವಿಂಗ್ಸ್ಟನ್ ಅವ್ರು ಚಲೋ ಆಡ್ತಾರೆ. ಸೊ ನಮ್ಮ RCB ಇವ್ರನ್ನ ನಾಲ್ಕನೇ ನಂಬರ್ ಆಡ್ಸಿರೋ ಭಾಳ ಅಂದ್ರೆ ಭಾಳ ಚಲೋ. ಸೊ ಇವ್ರನ್ನ ನಾಲ್ಕನೇ ನಂಬರ್ ಆಡಿಸ್ತಾರ ನಾ ಅನ್ಕೋತೀನಿ ನಮ್ಮ RCB ಅವರು. ಇನ್ನ ಐದನೇ ನಂಬರ್ ಯಾರಪ್ಪ ಅಂದ್ರೆ ಅದು ಜಿತೇಶ್ ಶರ್ಮಾ. ಜಿತೇಶ್ ಶರ್ಮಾ ಅವ್ರು ಐದನೇ ನಂಬರ್ ಎದಕ್ಕೆ ಆಡ್ತಾರ ಅಂತ ಇವ್ರ ಫಿನಿಶರ್ ಅಂತ ನಾವು ನೋಡ್ಲತ್ತೀವಿ. ಸೊ ನೋಡು, ಇವ್ರು ನಾನಂತರ ಒಂಥರ ಫಿನಿಶರ್ ಅಂತ ಅನ್ಸ್ಲತ್ತಾರ, ಐದನೇ ನಂಬರ್ ಆಡ್ಸ್ತಾರ. ನಮ್ಮ ಸೊ RCB ಇವ್ರನ್ನ ಐದನೇ ನಂಬರ್ ಆಡ್ಸ್ಲತ್ತೀನಿ. ಸೊ ಹೆಂಗ್ ಹೊಡಿತಾರ ಗೊತ್ತೈತಿ ನೀವು ಪಂಜಾಬ್ ಟೀಮ್ ಕಡೆ ಹೆಂಗ್ ಆಡ್ತಾರೆ. ಸೊ ಹೋದ್ರ ಸ್ವಲ್ಪ ಅವ್ರ ಕಡೆ ಆಗ್ಲಿಲ್ಲ. ಸೊ ಈ ವರ್ಷ ಅಂತೂ ಒಂಥರ ಬೆಂಕಿ ಸೀಸನ್ ಆಗ್ಬೇಕು. ಮತ್ತು ಅವ್ರು ಕೊಟ್ಟ ಸ್ಟೇಟ್ಮೆಂಟ್ ನೋಡ್ರ ಅವ್ರಂದ್ರು ಫುಲ್ ಹಾರ್ಟ್ಲಿ RCBಗೆ ಆಡ್ಲಕ್ ಫುಲ್ ಖುಷಿ ಅಂತ ಅದಾರ ತಗೋತೈತಿ. ಸೊ ನೋಡು ಈ ಸಲ ಹೆಂಗ್ ಪರ್ಫಾರ್ಮೆನ್ಸ್ ಕೊಡ್ತಾ ಇರ್ತೀವಿ. ಇನ್ನ RCB ಒಳಗ 6 ನಂಬರ್ ಸ್ಲಾಟ್ ಯಾರು, 6 ನಂಬರ್ ಸ್ಲಾಟ್ನ ಯಾರು ಬರ್ತಾರಪ್ಪ ಅಂದ್ರು ಅದು ಟಿಮ್ ಡೇವಿಡ್. ಟಿಮ್ ಡೇವಿಡ್ ಆರನೇ ಸ್ಲಾಟ್ನಾಗ ಫಿಕ್ಸ್ ಬರ್ದಿಟ್ಕೋಬೇಕು. ಎದಕ್ಕಾರ ಇವ್ರಂದ್ರು ಪ್ರತಿ ಯಾವ ಮ್ಯಾಚ್ ಮಿಸ್ ಮಾಡೋಂಗಿಲ್ಲ. ಎದಕ್ಕಾರ ಇವ್ರು ಬಂದು ಲಾಸ್ಟಿಗೆ ಅರ್ಧ ಅರ್ಧ ಪೂರಾ ಒಪೋನೆಂಟ್ ಸೈಡ್ನ ಡೆಮಾಲಿಷ್ ಮಾಡಿರ್ತಾರೆ ಡೆತ್ ಓವರ್ಸ್ ಬಂದು. ಇವ್ರು ಬಂದಾಗ ಲಾಸ್ಟ್ 2 3 ಓವರ್, ಇದಕ್ಕೆ 6 ಬಾಲ, ಒಂದು ಓವರ 2 ಓವರ್ ಹಿಂಗೆ ಉಳಿದಿರ್ತಾವ. ಅಟ್ಟ ಕಮ್ಮಿ ಬಾಲ್ನಾಗ ಒಂದು 20-30 ರನ್ ಹೊಡೆದು ಕ್ಯಾಮೋ ಇನ್ನಿಂಗ್ಸ್ ಆಡಿ ಹೋಗೋರು ಪ್ಲೇಯರ್. ಸೊ ಅದಕ್ಕೆ ಇವ್ರನ್ನ ನಮ್ಮ RCB 6 number ಆಡ್ಸ್ತೈತಿ. ನಾ 7ನೇ ನಂಬರ್ ಯಾರಪ್ಪ ಅಂದ್ರೆ ಅದು ಕೃಣಾಲ್ ಪಾಂಡ್ಯ. ಕೃಣಾಲ್ ಪಾಂಡ್ಯ ಅವರು ಲಗುಟ್ ಬಿದ್ರ, ಲಗುಟ್ ಏನ್ ವಿಕೆಟ್ ಬಿದ್ದಾರ ಇವ್ರು ಮ್ಯಾಲ ಆಡಿಸೋ ಸಾಧ್ಯತೆ ಐತಿ. ಸೊ ಅದು ಬೇಡ, ಇವರು ಎಟ್ಟು ಇದು ತಳಗ ಆಡ್ಲಿ ಅನಿಸ್ತೈತಿ ನನ್ನ ಮಟ್ಟಿಗೆ. ಯಾವಾಗ 7ನೇ ನಂಬರ್ ಆಡ್ಲಿ, ಸೊ ಅದು ಬೆಟರ್ ಆಗಿರುತ್ತೆ. ಇನ್ನ 8ನೇ ನಂಬರ್ ಯಾರು ಆಡ್ತಾರ ಅಂದ್ರೆ ಅದು ಬಂದು ಶ್ರೇಯಸ್ ಶರ್ಮಾ ಅವ್ರು ಆಡೋ ಸಾಧ್ಯತೆ ಐತಿ. ಎದಕ್ಕಾರ ಇದು ನಡ್ಲತ್ತಿರೋದು KKR ಸ್ಟೇಡಿಯಂದಾಗ, ಅಂದ್ರ ಕೋಲ್ಕತ್ತಾ ಈಡನ್ ಗಾರ್ಡನ್ಸ್ ನಡ್ಲತ್ತೈತಿ. ಈಡನ್ ಗಾರ್ಡನ್ಸ್ ಒಳಗ ಸ್ಪಿನ್ನಿಂಗ್ ಸ್ವಲ್ಪ ಹೆಲ್ಪ್ ಇರೋದ್ರಿಂತ ನಮ್ಮ RCB ಒಂದ್ ಇಬ್ರ ಮೂರು ಮಂದಿ ಸ್ಪಿನ್ನರ್ಸ್ ಆಡ್ಸಿದ್ರೆ ಭಾಳ ಚಲೋ ಆಕತಿ. ಸೊ ಅದಕ್ಕ ನಾ ಶ್ರೇಯಸ್ ಶರ್ಮಾ ಅವ್ರನ್ನ ಪಿಕ್ ಮಾಡ್ಲತ್ತೀನಿ. ಇನ್ನ 9ನೇ ನಂಬರ್ RCB ಒಳಗೆ ಯಾರಪ್ಪ ಅಂದ್ರೆ ಅದು ನಮ್ಮ ಭುವಿ ಅವರು, Bhuvneshwar Kumar. Swing is the king ಅಂತ ಹೇಳುತ್ತೆ ನಮ್ಮ ಭುವನೇಶ್ವರ್ ಕುಮಾರ್ ಅವರು ಈಗ ಆಡಿ ಆಡ್ತಾರೋ 9ನೇ ನಂಬರ್ ಆಗಿ. ಇನ್ನ 10ನೇ ನಂಬರ್ ಯಾರಪ್ಪ ಅಂದ್ರೆ ಅದು ನಮ್ಮ ಯಶ್ ದಯಾಳು. ಹೋದ ವರ್ಷ ಇಂಪ್ರೆಸಿವ್ ವಿಕೆಟ್ಸ್ ತೆಗೆದ್ರು. ಸೊ ಅದೇ ಕಂಟಿನ್ಯೂ ಆಗ್ಲತ್ತ, ಅದೇ ಹೋದ ವರ್ಷ ಪರ್ಫಾರ್ಮೆನ್ಸ್ ಈ ಸಲ ಕಂಟಿನ್ಯೂ ಆಗ್ಲತ್ತ ಹೋಪ್ ಮಾಡ್ತೀವಿ. ಇವ್ರಂತೂ ಆಡೇ ಆಡ್ತಾರೋ, ಪಕ್ಕ ಆಡೇ ಆಡ್ತಾರೋ. ಇನ್ನ 11 ನಂಬರ್ ಯಾರಂದ್ರ ಹೌಸ್ the ಜೋಶ್, ಅವ್ರ ಮೇಲೆ ಡಿಪೆಂಡ್. ಜೋಶ್ ಹೇಜಲ್ವುಡ್ ಫಿಟ್ ಅದಾರ, ಇವ್ರು ವಾಕಿನ ಹಾಕಾರು. ಇಲ್ಲಕರ ಲುಂಗಿಸನ್ ಇವ್ರ ಬದ್ಲಿ ಬರೋ ಚಾನ್ಸ್ ಐತಿ. ಇದಕ್ಕಾರ ಇವ್ರು ಚಲೋ ಫಾರ್ಮ್ ಅದಾರ ಲುಂಗಿಸನ್ ಎನ್ಗಿಡಿ. ಸೊ ಹ್ಯಾಜಲ್ವುಡ್ ಫಿಟ್ ಇಲ್ಲ ಅಂದ್ರೆ ಅಟ ಇವರು ಎನ್ಗಿಡಿ ಕಡೆ ನೋಡ್ತಾರ್ಲಿಕ್ಕ ಜೋಶ್ ಹ್ಯಾಜಲ್ವುಡ್ ಕಡೆ ನಮ್ಮ RCB team ಹೋಗೋದಂದ್ರ ಫಿಕ್ಸ್ ಐತಿ. ಸೊ ಇದೇನೈತ್ಲ ಇದುವರೆಗೆ ಹೇಳ್ದು ಪಕ್ಕ ನಾನ್ ಸ್ಪೆಂಡಿಂಗ್ ಒಂದು 90% ಇದೆ ಪ್ಲೇಯಿಂಗ್ 11 ಇರ್ತೈತಿ KKR ಅವ್ರ ಟೀಮ್ ಎಲ್ಲ. ಸೊ ನೋಡ್ಬೋದು ನೀವು ಹೆಂಗಿರ್ತೈತಿ. ನನಗೆ ಅನ್ಸೋ ಪ್ರಕಾರ ಇದೈತೆ ಅನ್ಸ್ತೈತಿ. ಸೊ ನಿಮ್ಗೆ ಈ Playing 11 ಇಷ್ಟ ಆದ್ರೆ ಕಾಮೆಂಟ್ ಮಾಡ್ರಿ, ಹಂಗೆ ನಿಮ್ದೇನು Playing 11 ಅದನ್ನೂ ಕಾಮೆಂಟ್ ಮಾಡ್ರಿ ವಿಡಿಯೋ ತಳಗ. ಸೊ ನೋಡ್ KKR ಟೀಮ್ನಾಗ KKR ವಿರುದ್ಧ ಆಡ್ತಾರಲ್ಲ ಅವತ್ತು ನೋಡಿ ಯಾವ Playing 11 ಆಡ್ತಾರ ಅಂತ ಹೇಳಿ. ಸೊ ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ ಒಂದು ಲೈಕ್ ಮಾಡ್ರಿ, ಹಂಗೆ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊ. ಸೊ ಮತ್ತೊಮ್ಮೆ ಸಿಗೋಣ, ಎಲ್ರಿಗೂ ನಮಸ್ಕಾರ.